ಚಿಂತಾಮಣಿ ನಗರದಲ್ಲಿ ಡೆಂಗ್ಯೂ ಜ್ವರವನ್ನ ನಿಯಂತ್ರಿಸೋದಕ್ಕೆ ಡೆಂಗ್ಯೂ ಜ್ವರವನ್ನ ನಿಯಂತ್ರಿಸೋಣ ಎಂಬ ಘೋಷ ವಾಕ್ಯದೊಂದಿಗೆ ಜಾಗೃತಿ ಕಾರ್ಯಕ್ರಮವನ್ನು ನಗರದ ಜೆಜೆ ಕಾಲೋನಿಯಲ್ಲಿ ನಡೆಸಲಾಯಿತು. ವಾರಕ್ಕೆ ಒಂದು ದಿನ ಪ್ರತಿ ಶುಕ್ರವಾರ ಈಡೀಸ್ ಸೊಳ್ಳೆಗಳ ಉತ್ಪತ್ತಿ ತಾಣಗಳನ್ನು ನಾಶ ಮಾಡುವಂತಹ ರಾಜ್ಯ ಸರ್ಕಾರದ ಕಾರ್ಯಕ್ರಮದ ಅಂಗವಾಗಿ ಈ ಜಾಗೃತಿ ಅಭಿಯಾನವನ್ನ ನಡೆಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಜೆಜೆ ಕಾಲೋನಿಯಲ್ಲಿ ತಾಲೂಕು ದಂಡಾಧಿಕಾರಿ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ರಾಮಚಂದ್ರ ರೆಡ್ಡಿ, ನಗರ ಆರೋಗ್ಯ ಅಧಿಕಾರಿಗಳಾದಂಥ ಶ್ರೀ ಶ್ರೀನಿವಾಸ್ ರೆಡ್ಡಿ, ಆಶಾ ಕಾರ್ಯಕರ್ತರು, ನಗರಸಭಾ ಸಿಬ್ಬಂದಿಗಳು ಸೇರಿದಂತೆ ಹಲವರು ಕೂಡ ಹಾಜರಾಗಿದ್ದರು.
ನಮಸ್ಕಾರ. ಈ ದಿನ ನಮ್ಮ ಏನು ಈ ಒಂದು ಮಾನ್ಸೂನ್ ಸೀಸನ್ನಲ್ಲಿ ತುಂಬ ಕಡೆ ಒಂದು ಡೆಂಗ್ಯೂ ಅಂತ ಹರಡುವಂಥ ಸಾಧ್ಯತೆಗಳು ಜಾಸ್ತಿ ಇರೋದ್ರಿಂದ ಈ ಒಂದು ಡೆಂಗ್ಯೂ ಬಗ್ಗೆ ಹಾಗೂ ಅದು ಯಾವ ಥರ ಹರಡುತ್ತೆ ಅನ್ನೋದ್ರ ಬಗ್ಗೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್ನ ಮಾಡಬೇಕು ಅಂತ ನಮಗೆ ಡೈರೆಕ್ಷನ್ಸ್ ಇತ್ತು. ಅದೇ ರೀತಿ ತಾಲೂಕು ಆಡಳಿತಾಧಿಕಾರಿಗಳು, ತಾಲೂಕು ಆರೋಗ್ಯ ಇಲಾಖೆಯಿಂದ ಮತ್ತು ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಆನಂದ್ ಅವರು, ಅದೇ ರೀತಿ ಸಿ ಎಮ್ ಸಿಯಿಂದ ಆರತಿ ಮೇಡಮ್ಮು ಎಲ್ಲರೂ ಬಂದು ಈ ಒಂದು ಜೆ ಜೆ ಕಾಲೋನಿಯಲ್ಲಿ ಈ ಈ ಡೆಂಗ್ಯೂ ಹರಡೋಕ್ಕೆ ಕಾರಣ ಆದಂಥ ಲಾರ್ವಾಗಳನ್ನ ಶೇಖರಣೆ ಆಗುತ್ತೆ, ಯಾವ ಥರ ಶೇಖರಣೆ ಆಗೋದನ್ನು ತಡೆಗಟ್ಟಬೋದು ಅನ್ನೋದ್ರ ಬಗ್ಗೆ ಒಂದು ಎಲ್ಲರಿಗೂ ಒಂದು ಡೆಮೋ ಮಾಡಿ ಅಲ್ಲಿ ಡ್ರೈ ಇಟ್ಕೊಂಡು ಈ ಒಂದು ಫ್ರೈಡೇ ಎವ್ರಿ ಫ್ರೈಡೇ ಅನ್ನೋದನ್ನು ಒಂದು ಡ್ರೈ ಡೇ ಅಂತ ರನ್ ಮಾಡ್ತಾ ಇದ್ದಾರೆ. ಈ ಬಂದಾಗ ಇಲ್ಲಿ ಕೆಲವು ಕಡೆ ನೋಡಿದಾಗ ನಾವು ಈ ಹಳೆಯ ಒಂದು ವಸ್ತುಗಳಲ್ಲಿ ನೀರು ಶೇಖರಣೆ ಆಗಿ ಲಾರ್ವಾ ಇರೋದು ಕೂಡ ಕಂಡು ಬಂದಿದೆ. ಅವ್ರಿಗೆಲ್ಲದನ್ನ ಸ್ವಚ್ಛತೆ ಮಾಡಿ ಕ್ಲೀನ್ ಮಾಡ್ಕೊಳ್ಳಿ ಅಂತೆಲ್ಲ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಯಾಕೆ ಡೆಂಗ್ಯೂ ಬಗ್ಗೆ ಇಷ್ಟೊಂದು ಒತ್ತು ಕೊಡ್ತಾ ಇದ್ದಾರೆ ಅಂದರೆ, ಡೆಂಗ್ಯೂ ಡೆಂಗ್ಯೂಗೆ ಒಂದೇ ಒಂದು ನಿರ್ದಿಷ್ಟವಾದಂಥ ಒಂದು ಟ್ರೀಟ್ಮೆಂಟ್ ಇರೋದಿಲ್ಲ. ಅದಕ್ಕೆ ಬರುವಂಥ ಸಿಂಪ್ಟಮ್ಸ್ಗೆ ಮಾತ್ರ ಟ್ರೀಟ್ ಮಾಡ್ತಾರೆ. ಅದಕ್ಕೆ ಮೇನಾಗಿ ಒಂದು ಜ್ವರ, ಪ್ಲೇಟ್ಲೆಟ್ಸ್ ಕಮ್ಮಿ ಆಗುತ್ತೆ, ಡಯೇರಿಯಾ ಇರುತ್ತೆ, ಈ ಥರ ಒಂದು ಸಿಂಪ್ಟಮ್ಸ್ಗೆ ಮಾತ್ರ ಟ್ರೀಟ್ ಮಾಡ್ತಾರೆ ಹೊರತು ಕೋರ್ ಡಿಸೀಸ್ನ ಟ್ರೀಟ್ ಮಾಡೋದಕ್ಕೆ ಯಾವುದೇ ಟ್ರೀಟ್ಮೆಂಟ್ ಅವೈಲೇಬಲ್ ಇಲ್ಲ. ಪ್ಲೇಟ್ಲೆಟ್ಸ್ ಕಮ್ಮಿ ಆದರೆ ಪ್ಲೇಟ್ಲೆಟ್ಸ್ನ ಕೊಡ್ತಾರೆ, ಅಥವಾ ಜ್ವರ ಜಾಸ್ತಿ ಆದರೆ ಆ ಫ್ಲೂಯಿಡ್ಸ್ನ ಆ್ಯಂಟಿಬಯೋಟಿಕ್ಸ್ ಕೊಟ್ಟು ಆ ಟೆಂಪ್ರೇಚರ್ನ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ.
ಫೋಟೋ ತಗೊಳ್ಳಿ.
ಅಥವಾ ಡಯೇರಿಯಾ ಆದರೆ ಡಿಹೈಡ್ರೇಟ್ ಆಗಿರೋರಿಗೆ ಸ್ವಲ್ಪ ನೀರು ಎಲ್ಲ ಕೊಟ್ಟು ಏನು ಫ್ಲೂಯಿಡ್ಸ್ನ ಬಾಡಿಗೆ ಹಸಿ ಆ ಹೈಡ್ರೇಟ್ನ ಹೈಡ್ರೇಷನ್ನ ಮೇಂಟೈನ್ ಮಾಡ್ತಾರೆ. ಸೊ ಇದು ಗ್ರ್ಯಾಜುಯಲಿ ನೀವು ಟ್ರೀಟ್ ಮಾಡಬೇಕಾಗಿರೋದು. ಮತ್ತು ನಮ್ಮಲ್ಲಿ ಇಮ್ಯುನಿಟಿ ಪವರ್ ಕೂಡ ತುಂಬ ಕಮ್ಮಿ ಆಗಿಬಿಡುತ್ತೆ ಈ ಪ್ಲೇಟ್ಲೆಟ್ಸ್ ಕಮ್ಮಿ ಆದಂಗೆ. ಅದಕ್ಕೋಸ್ಕರ ಡೆಂಗ್ಯೂ ತುಂಬ ಅಪಾಯಕಾರಿಯಾದಂಥ ಒಂದು ರೋಗ ಇರ್ತದೆ. ಇದನ್ನು ತಡೆಗಟ್ಟೋದ್ರಿಂದನೇ ಇದನ್ನು ಮ್ಯಾಕ್ಸಿಮಮ್ ನಾವು ಇದರಿಂದ ನಾವು ಪಾರಾಗ್ಬೋದು ಅನ್ನೋದು ನಮ್ಮ ವೈದ್ಯ. ಅದೇ ರೀತಿ ನಮ್ಮ ವೈದ್ಯಾಧಿಕಾರಿಗಳ ತಂಡ ಎಲ್ಲರೂ ಇಲ್ಲಿಗೆ ಬಂದಿದ್ದಾರೆ, ಆಶಾ ವರ್ಕರ್ಸ್ ಎಲ್ಲರೂ ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ನಾವು ತಾಲೂಕು ಆಡಳಿತ ವತಿಯಿಂದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮಲ್ಲಿ ಹದಿನೆಂಟು Available running active cases ಇದೆ.
ಹದಿಮೂರು ಹದಿನೆಂಟು ಹದಿನೆಂಟು case.
ಅಷ್ಟೊಂದು ಪಾಸಿಟಿವು ಎಲ್ಲ ಕ್ಯೂರ್ ಆಗಿದೆ.
ಹದಿನೆಂಟು ಈಗ ರನ್ನಿಂಗ್ ಆ್ಯಕ್ಟಿವ್ ಕೇಸಸ್ ಹದಿನೆಂಟಿದೆ. ಹೈಯೆಸ್ಟ್ ನಮ್ಮಲ್ಲಿ ಮುರುಗಮಲ್ಲ ಮತ್ತು ಯಗಕೋಟೆಯಲ್ಲಿ ಇದೆ.
ಕೈವಾರ ಕೈವಾರ
ಕೈವಾರದಲ್ಲಿ ಐದು ಕೇಸ್ ಇದೆ. ಸದ್ಯಕ್ಕೆ ನಮ್ಮ ಅಂದಾಜು ಪ್ರಕಾರ ನಮ್ಮ ತಾಲೂಕಲ್ಲಿ ಸ್ವಲ್ಪ ಅಂಡರ್ ಕಂಟ್ರೋಲೇ ಇದೆ. ಏನು ಇದು ಡಿಸ್ಪ್ರಪೋರ್ಷನೇಟ್ ಆಗಿ ಏನು ರೈಸ್ ಆಗಿಲ್ಲ, ಕಂಟ್ರೋಲಲ್ಲಿದೆ.
ಅಲ್ಲಿ
ಬಟ್ ಇನ್ನೂ ಇದನ್ನು ಆದಷ್ಟು ತಡೆಗಟ್ಟೋದು ನಮ್ಮ ಒಂದು ಉದ್ದೇಶ ಆಗಿದೆ.
ಸರಿ, ಹದಿನೈದ ಇದುವರೆಗೂ
ಹಾಂ,
ಜನವರಿಯಿಂದ ಇದು.
ಈ ತಿಂಗಳು ನಾಲ್ಕು ಬಂದಿದೆ.
ಅಂದರೆ ಈ ಇದು ಏನಂದರೆ ಮಾನ್ಸೂನ್ ಸೀಸನಲ್ಲಿ ನೀರು ಶೇಖರಣೆ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಅದು conducive atmosphere for larva creation. So ಅದಕ್ಕೋಸ್ಕರ ಈ ಮಾನ್ಸೂನ್ ಸೀಸನಲ್ಲಿ ಸ್ವಲ್ಪ ಹೆಚ್ಚು ಒತ್ತು ಕೊಡ್ತೀವಿ.
ಇದರಲ್ಲಿ ಡೆಂಗು ಮತ್ತು ಚಿಕನ್ಗುನ್ಯ ಬ ಬರ್ತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಎಲ್ಲ ಜನಗಳು ಸ್ವಚ್ಛತೆಯಿಂದ ಇರಬೇಕು, ತಮ್ಮ ಸುತ್ತಮುತ್ತ ಇರ್ತಕ್ಕಂಥ ಪರಿಸರವನ್ನು ಸ್ವಚ್ಛತವಾಗಿ ಇಟ್ಕೋಬೇಕು. ಅದು ಮೇಯ್ನ್ ಕಾರಣ. ಅದನ್ನು ಸ್ವಚ್ಛವಾಗಿ ಇಟ್ಕೊಳ್ಳಿಲ್ಲ ಅಂತಂದರೆ ಸೊಳ್ಳೆಗಳ ಕಾಟ ಜಾಸ್ತಿ ಆಗ್ತದೆ ಮತ್ತು ಹಾಸ್ಪಿಟ್ಲು ಪಾಲಾಗ್ತೀವಿ ನಾವು. ಈ ಗ್ರಾಮಾಂತರ ಪ್ರದೇಶದಲ್ಲೂ ನಾವು ಪ್ರತಿ ತಿಂಗಳು ಮೊದಲನೇ ಶನಿವಾರ ಮತ್ತು ಮೂರನೇ ಶನಿವಾರವನ್ನು ಒಂದು ಸ್ವಚ್ಛತಾ ದಿನವನ್ನಾಗಿ ಮಾಡಿ ಎಲ್ಲ ನಾವು ಆಫೀಸರ್ಸೇ ಶ್ರಮದಾನದ ಮೂಲಕ ಒಂದು ಹಳ್ಳಿನ ಸ್ವಚ್ಛತೆ ಮಾಡೋಂಥ ಕಾರ್ಯಕ್ರಮ ಲಾಸ್ಟ್ ಶನಿವಾರದಿಂದ ಮಾಡ್ತಾಯಿದ್ದೀವಿ. ಮತ್ತು ಪ್ರತಿಯೊಂದು ಹಳ್ಳಿಗಳಲ್ಲೂ ಡ್ರೈ ಡೇ ಅಂತೇಳಿ ಏನು ಆಚರಣೆ ಮಾಡ್ತಾಯಿದ್ದೀವೋ ಪ್ರತಿ ಹಳ್ಳಿಯಲ್ಲೂ ಆಶಾ ಕಾರ್ಯಕರ್ತರು ಮತ್ತು ಅವರು ಸ್ಟಾಫ್ ನರ್ಸ್ಗಳ ಮುಖಾಂತರ ಅದನ್ನು ಅಂಗನವಾಡಿ ಕಾರ್ಯಕರ್ತರಿಂದ ಹಿಡಿದು ಎಲ್ಲ ಟೀಚರ್ಸು ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಒಂದು ಟೀಮ್ ಲೀಡರಾಗಿ ಇದು ಮಾಡಿಕೊಂಡು ಡ್ರೈ ಡೇಯನ್ನು ನಾವು ಆಚರಣೆ ಮಾಡ್ತಾಯಿದ್ದೀವಿ. ಜನಗಳ ತಿಳುವಳಿಕೆಗೆ ಇಷ್ಟೇ, ತಾವು ಸ್ವಚ್ಛ ಸ್ವಚ್ಛವಾಗಿರಬೇಕು, ತಮ್ಮ ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೋಬೇಕು, ಅದೊಂದೇ ಮೇಯ್ನ್ ಕಾರಣ.